ಶ್ರೀ ಗುರುಭ್ಯೋ ನಮಃ. ನಾನು ವೈದ್ಯ ಜ್ಯೋತಿ ಮಾರುತಿ ಸೈನಾಕ್. ಈಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ದೀರ್ಘಕಾಲೀನ ವಾಯು ರೋಗಗಳು ತುಂಬ ಜಾಸ್ತಿ ಆಗಿದೆ. ಮೊಣಕಾಲು ನೋವು, ಸೊಂಟ ನೋವು, ಇದೇ ಟೈಮಲ್ಲಿ ಜಾಸ್ತಿ ಪಾರ್ಶ್ವವಾಯು, ಲಕ್ವ ಕೂಡ ಹೊಡೆಯೋದು ಇದೇ ಟೈಮಲ್ಲಿ ಸರ್ವೇ ಸಾಮಾನ್ಯ. ಕಾರಣ ಏನು? ಇದು ಸಡನ್ನಾಗಿ ಆಗಿರುವಂಥದ್ದು ಕಾಯಿಲೆ ಅಲ್ಲ. ಎಷ್ಟೋ ದೀರ್ಘಕಾಲೀನ ರೋಗಗಳು ಇವಾಗ ಈಗಿನ ತಂಪು ಮತ್ತು ವಾತಾವರಣದಲ್ಲಿರುವ ಬದಲಾ ಬದಲಾವಣೆಗಳಿಂದಾಗಿ ನಮ್ಮಲ್ಲಿಂಥ ಕಾಯಿಲೆಗಳು, ನೋವು, ಇವಾಗ ಆ ನೋವುಗಳು ಕಾಣಿಸ್ಕೊಳ್ತವೆ. ಇದಕ್ಕೆ ಕಾರಣ ವಾತದ ಗುಣನೇ ತತ್ರ ವೃಕ್ಷಕರ ಸೂಕ್ಷ್ಮ ಚಲೋ ಅನಿಲ. ಅನಿಲ ಇದು ವಾತದ ಗುಣಗಳು. ಹೊರಗಡೆ ವಾತಾವರಣ ತಂಪಿದ್ದಾಗ ನಮ್ಮ ಬಾಡಿಯಲ್ಲಿ, ನಮ್ಮ ಶರೀರದಲ್ಲಿನ ವಾತದ ಗುಣಗಳು ಜಾಸ್ತಿಯಾಗಿ ಅದರ ಲಕ್ಷಣಗಳು ನೋವಿನ ಮೂಲಕ ನಮಗೆ ಕಾಣಸಿಗುತ್ತೆ. ಇವಾಗ ನೋವು ಆಗ್ತಿದೆ ಅಂದರೆ ನಾವು ಅದಕ್ಕೊಂದು ಪರ್ಯಾಯ ಜನ ಅಂತಿರ್ತೀವಿ, ಎಲ್ಲ ರೋಗಗಳು ನನಗೆ ಯಾಕೆ ಬಂತು, ಕಾಯಿಲೆಗಳು ಯಾಕೆ ಬಂತು, ಕಾಯಿಲೆಗಳು ಬರಲಿಲ್ಲ ಅಂದರೆ, ನೋವು ಬರಲಿಲ್ಲ ಅಂದರೆ ನಮ್ಗದು ಗೊತ್ತಾಗೋದು ಹೇಗೆ, ನಾವು ಬದಲಾವಣೆ ತರೋದಾದ್ರೂ ಹೇಗೆ, ನಾವು ಇವತ್ತೇನು ಮಾಡಬೇಕು, ನಾವು ಈಗ ಲೈಫ್ ಸ್ಟೈಲಲ್ಲಿ ಏನೇನು ಮಾಡ್ತಿದ್ದೀವಿ, ಏನೇ ನಮ್ಮಿಂದ ತಪ್ಪುಗಳು ಆಗ್ತಿದೆ ಎಲ್ಲ ಲಿಸ್ಟ್ ಮಾಡಿಕೊಂಡು ಸರಿಯಾಗಿ ಒಂದು ಕಡೆ ಕುಂತು ಅದ್ರ ನಾವು ಇನ್ನೇನು ಮಾಡಬಾರ್ದು ಅಂತ ಒಂದು ವೈದ್ಯರ ಸ ಹತ್ತಿರದ ಯಾವುದೇ ಒಂದು ಆಯುರ್ವೇದ ತಜ್ಞ ವೈದ್ಯರಿಂದ ಸಲಹೆ ತೆಗೆದುಕೊಂಡು ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಬಂದರೆ ನಮ್ಮ ಆ ಬದಲಾವಣೆಯಿಂದಾಗಿ ನಾವು ನೆಕ್ಸ್ಟು ಒಳ್ಳೆಯ ಆರೋಗ್ಯವನ್ನು ಸಂಪಾದಿಸ್ಕೋಬೋದು, ಒಳ್ಳೆಯ ಆರೋಗ್ಯಕರ ಜೀವನವನ್ನು ನಡೆಸ್ಬೋದು.